ಸರ್ ನಮಸ್ಕಾರ.
ನಮಸ್ಕಾರ.
ಇತ್ತೀಚೆಗೆ ಒಂದೆರಡು ತಿಂಗಳಿಂದ ಒಂದು ಉತ್ತಮ ಬೆಳವಣಿಗೆ ಆಗಿದೆ ಸಿನಿಮಾ ರಂಗದಲ್ಲಿ. ಯಾಕಂತ ಹೇಳಿದ್ರೆ ಬಂದಿರೋ ಹಲವಾರು ಸಿನಿಮಾಗಳು ಒಳ್ಳೆ ಪ್ರದರ್ಶನ ಕಾಣ್ತಾ ಇದ್ದಾವೆ. ಸುಮಾರು ಒಂದು 50 ದಿನ, 60 ದಿನ ಈ ಥರ ಒಂದು ಸಕ್ಸಸ್ಫುಲ್ ಪ್ರದರ್ಶನ ಕಾಣ್ತಾ ಇದ್ದಾವೆ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಒಂದು ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಕಾಲ ಬರ್ತಾ ಇದೆ ಅಂತ ಇದ್ರ ಸೂಚಿಸ್ತಾ ಇದೆ. ಮೊದಲನೇದಾಗಿ ಮಾದೇವ ಸಿನಿಮಾ ಏನೋ ಒಂದು ಯಶಸ್ಸನ್ನು ಕಾಣೋ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಅದ್ರ ಜೊತೆಯಲ್ಲಿ ಎಕ್ಕ ಬಂತು. ಎಕ್ಕ ಕೂಡ ಒಂದು ಅದ್ಭುತ ಯಶಸ್ಸನ್ನು ತಂದುಕೊಟ್ಟಿದೆ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಒಂದು ಚೈತನ್ಯವನ್ನು, ಒಂದು ಹುರುಪನ್ನು ಕೊಟ್ಟಿದೆ. ಸೊ ಹಾಗಾಗಿ ಆ ದಿಗ್ಗಜರು ನಿರ್ಮಾಣ ಮಾಡಿರ್ತಕ್ಕಂಥ ಎಕ್ಕ ಸಿನಿಮಾಗೆ ಶುಭವನ್ನು ಕೋರ್ತಾ, ಅದ್ರ ಜೊತೆಯಲ್ಲಿ ಈಗ ಸೋ ಫ್ರಮ್ ಸು ಸೊ ಈ ಚಿತ್ರ ಏನಿದೆ, ಇಡೀ ಚಿತ್ರರಂಗದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದೆ, ಒಂದು ಲವಲವಿಕೆಯನ್ನು ಮೂಡಿಸಿದೆ. ಜೊತೆಗೆ ಕನ್ನಡದ ಪ್ರೇಕ್ಷಕರಲ್ಲಿ ಒಂದು ಉತ್ಸಾಹ ಕಿಚ್ಚನ್ನು ಹಚ್ಚಿದೆ ಅಂತ ಹೇಳ್ಬೋದು. ಇಂಥ ಒಂದು ಸತ್ಕಾಲ ಕೂಡಿ ಬಂದಿದೆ. ಕನ್ನಡ ಚಿತ್ರರಂಗ ಇನ್ನು ಮುಂದೆ ಇದೇ ದಾರಿನ ಇಟ್ಕೊಂಡು ಹೋಗುತ್ತೆ ಅಂತಕ್ಕಂಥ ಒಂದು ನಂಬಿಕೆಯಲ್ಲಿ ಇವತ್ತು ಪಾಲ್ಗುಣ ಮತ್ತು custody ಎರಡೂ ಸಿನಿಮಾಗಳು ಒಂದೇ ವೇದಿಕೆಯಲ್ಲಿ ಒಂದು ಟ್ರೈಲರನ್ನು ಬಿಡುಗಡೆ ಮಾಡಿವೆ. ಇದು ಒಂದೇ ದಿನಾಂಕದಲ್ಲಿ, ಅಂದರೆ ಆಗಸ್ಟ್ 1 ರಿಲೀಸ್ ಆಗ್ತಾ ಇರೋ ಕಾರಣಕ್ಕೆ ಒಂದು ಸ್ವಾತಂತ್ರ್ಯೋತ್ಸವ ಸಿಗ್ತಾ ಇದೆ ಕನ್ನಡ ಚಿತ್ರರಂಗಕ್ಕೆ.
ವೆಂಕಟೇಶ್ ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್.
ಏನು ಹೇಳ ಸರ್, ಒಂದು ಮಾತು.
ಸರ್, ಇವಾಗ ಎರಡು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ನಾಗೇಶ್ ಕುಮಾರ್ ಅವರ ನಿರ್ಮಾಣದ, ಜೆ ಜೆ ಶ್ರೀನಿವಾಸ್ ಅವರ ನಿರ್ದೇಶನದ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ.
ಹೌದು
custody ಹಾಗೇನೆ ಪಾಲ್ಗುಣಿ ಅಂತ.
ಹೌದು.
ಅದ್ರ ಬಗ್ಗೆ ತಾವು ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋದು ಸರ್, ಒಂದು ಸಂಭ್ರಮ ನಡೀತಾ ಇದೆ.
ಓಕೆ
ಅದು ನಮ್ಮ ಆತ್ಮೀಯ ಗೆಳೆಯರಾದಂಥ ನಾಗೇಶ್ ಕುಮಾರ್ US ಅವರು ಎರಡು ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆನೆ. ಸೊ ಹಾಗಾಗಿ ಅವರ ಎರಡೂ ಸಿನಿಮಾ ಯಾವುದು custody ಮತ್ತು ಪಾಲ್ಗುಣ ಎರಡೂ ಸಿನಿಮಾಗಳಿಗೆ ಶುಭವಾಗಲಿ, ಅವೆರಡೂ ಸಿನಿಮಾಗಳು ಯಶಸ್ವಿಯಾಗಲಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಶಕ್ತಿಯನ್ನು ತರಲಿ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ಇದ್ದೀನಿ. ಸೊ ನಾಗೇಶ್ ಕುಮಾರ್ US ಅವ್ರಿಗೂ ಮತ್ತು ಜೆ ಜೆ ಶ್ರೀನಿವಾಸ್ ಅವ್ರಿಗೂ, ಇಡೀ ತಂಡಕ್ಕೆ, ಕಲಾವಿದರು, ತಂತ್ರಜ್ಞರ ಇಡೀ ತಂಡಕ್ಕೆ ಶುಭವಾಗಲಿ, ಒಳ್ಳೆಯದಾಗಲಿ ಹರಸ್ತಾ ಇದ್ದೀನಿ. Thank you.
okay, thank you.
ಎರಡು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ ಅಂದರೆ ನಿಜವಾಗ ಅವ್ರ ಗುಂಡಿಗೆ ಪರೀಕ್ಷೆ ಮಾಡಲೇಬೇಕು. ಅವ್ರು ಒಂದಲ್ಲ ಎರಡು ಗುಂಡಿಗೆ ಐತಿ ಅಂತ ನಾನು ಅನ್ಕೊತೀನಿ. ಈ ಎಲ್ಲರಿಗೂ ಏನಾಗುತ್ತೆ ಅಂದರೆ, ವರಲಕ್ಷ್ಮಿ ಹಬ್ಬದ ದಿವಸ ಎಲ್ಲರ ಮನೆ ಮನೆಯಲ್ಲೂ ಹಬ್ಬ ಆಚರಣೆ ಮಾಡ್ತಾರೆ. ಈ ಸರಿ ಥ್ರೂಔಟ್ ಕರ್ನಾಟಕ ಪ್ರತಿಯೊಂದು ಚಿತ್ರಮಂದಿರದಲ್ಲೂ ಕೂಡ ವರಲಕ್ಷ್ಮಿ ಹಬ್ಬ ಈ ಎರಡು ಸಿನಿಮಾ ಮುಖಾಂತರ ಆಚರಣೆ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಸಿನಿಮಾಗಳು ಥಿಯೇಟ್ರ್ಗಳಲ್ಲಿ ಬಂದು ನೋಡಿ. ಆ DTS effect sound, ಅದು ಇದು ಟೆಕ್ನಿಕಲ್ ಏನೇನು ವರ್ಕ್ ಮಾಡಿರ್ತಾರೆ, ಆ ಎಲ್ಲ ಥರ ಸೌಂಡ್ಗಳು ಅನುಭವಿಸ್ಬೋದು. ಮನೇಲಿ ಕೂತ್ಕೊಂಡು ನೋಡಿದ್ರೆ ಆ ಎಫೆಕ್ಟ್ಸ್ಗಳೆಲ್ಲ ಏನೇನು ವಿಜುವಲ್ಸ್ ಹಾಕಿರ್ತಾರೆ ಅದು ಏನೂ ಗೊತ್ತಾಗಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದರೆ ಥಿಯೇಟ್ರಲ್ಲಿ ಒಂದು ಎರಡು ಕಾಸು ಸಿಗುತ್ತೆ, ನಿರ್ಮಾಪಕರು ಉಳಿತಾರೆ, ಅನೇಕ ಟೆಕ್ನಿಷಿಯನ್ ಕೆಲಸ ಸಿಗುತ್ತೆ, ಆಮೇಲೆ ಕೆಲವರು ಹೊಸ ನಿರ್ದೇಶಕರ ಅವಕಾಶ ಸಿಗುತ್ತೆ.
ಹೆಚ್ಚಾಗಿ ಏನಾದರೂ ಮಾತಾಡಿದ್ರೆ ಕ್ಷಮೆ ಇರಲಿ.
ಒಂದು ಸ್ವಾತಂತ್ರ್ಯ ಪೂರ್ವದಲ್ಲೇ ಒಂದು ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಒಂದು ಸಂಭ್ರಮದ ವಾತಾವರಣ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಸದಾಕಾಲ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಇಡೀ ನಮ್ಮ ಕನ್ನಡ ಚಿತ್ರರಂಗವನ್ನು ನಂಬಿರ್ತಕ್ಕಂಥ ಇಡೀ ನಮ್ಮ ಚಿತ್ರೋದ್ಯಮದ ಸದಸ್ಯರುಗಳಿಗೆ, ಕುಟುಂಬಗಳಿಗೆ ಶುಭವನ್ನು ಹಾರೈಸ್ತಾ ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆಯಿಂದ ಒಂದು ಶುಭಾಶಯವನ್ನು ಕೋರ್ತಾ ಇದ್ದೀವಿ. ನಮ್ಮ US Nagesh Kumar ಮತ್ತು ಜೆ ಜೆ ಶ್ರೀನಿವಾಸ್ ರವರ ಇಡೀ ತಂಡಕ್ಕೆ ನಾವು ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಒಳ್ಳೆಯದಾಗಲಿ.
Thank you sir, thank you sir.
Hi, ಎಲ್ರಿಗೂ ನಮಸ್ಕಾರ. ಇವತ್ತಾನೇ ಪಾಲ್ಗುಣಿ ಮತ್ತೆ ಕಸ್ಟಡಿ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ. ಎರಡೂ ಸಿನಿಮಾ ಟ್ರೈಲರಿಂಗು ತುಂಬ ಪ್ರಾಮಿಸಿಂಗ್ ಆಗಿದೆ. ಇವಾಗ ಆಲ್ರೆಡಿ ಏನಂದ್ರೆ ನಮ್ಮ ಚಿತ್ರರಂಗಕ್ಕೆ ಒಂದು ಆಶಾದಾಯಕ ವಿಚಾರ ಅಂದ್ರೆ ಮೂರು ಸಿನಿಮಾಗಳು ಕನ್ನಡದಲ್ಲಿ ಹಿಟ್ಟಾಗಿದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇವೆರಡೂ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
Okay, thank you sir. Madam ನಮಸ್ಕಾರ. ಒಟ್ಟಿಗೆ ಎರಡು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ನಾಗೇಶಣ್ಣ ಅವರು ತುಂಬ ಅತ್ಯದ್ಭುತವಾಗಿ ಎರಡು ಸಿನಿಮಾಗಳನ್ನು ಒಂದೇ ದಿನ ನಿರ್ಮಾಣ ಮಾಡಿ ಅದನ್ನು ತೆರೆಗೆ ತರ್ತಾ ಇರೋದು ತುಂಬ ಖುಷಿ ವಿಚಾರ. ಹಾಗೆ ಜೆ ಜೆ ಶ್ರೀನಿವಾಸ್ ಅವ್ರ ಬಗ್ಗೆ ಹೇಳೋಕ್ಕೆ ಇಲ್ಲ. ಅಂದರೆ ಅವ್ರು ಎಷ್ಟು ತುಂಬ ಅವ್ರ ಶ್ರಮನ ನಾವು ನೋಡಿದ್ದೀವಿ, ಸಿನಿಮಾಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ. ಸೊ ಇಬ್ರಿಗೂ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಜಾಸ್ತಿ ಬರಲಿ ಇವರಿಗೆ. ಬಂದರೆ ಇನ್ನೂ ಖುಷಿ. ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಮೈಲಿಗಲ್ಲಾಗತ್ತೆ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ನವೀನ್ ರಘು. ಸೊ TC sir ಹೇಳ್ದಂಗೆ ಇದೊಂದು ಒಂದು ಅದು ಗೋಲ್ಡನ್ ಪೀರಿಯಡ್ ಅನ್ಬೋದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಮಾದೇವ ಸಿನಿಮಾಯಿಂದ ಶುರು ಆಗಿದೆ. ಎಕ್ಕ, ಜೂನಿಯರ್ ಎಲ್ಲ ತುಂಬ ಒಳ್ಳೆ ಗಳಿಕೆ ತೋರಿಸ್ತಾ ಇದೆ. ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಅದೇ ಥರ ಈಗ ಕಸ್ಟಡಿ ಮತ್ತು ಪಾಲ್ಗುಣಿ ಅನ್ನೋ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬರ್ತಾ ಇದೆ. ಆಗಸ್ಟ್ 8ಗೆ ರಿಲೀಸ್ ಆಗ್ತಾ ಇದೆ. ಸೊ ಹಾಗೇನೇ ಈಗ ಏನು ಸೂ ಅಂಡ್ ಸೋ ಮತ್ತು ಎಕ್ಕ ಮತ್ತು ಜೂನಿಯರ್ ಮತ್ತು ಮಾದೇವಾಗೆ ಹೆಂಗೆ ಹರಿಸಿದಿರೋ ಹಾಗೆ ಥಿಯೇಟ್ರಿಗೆ ಬಂದು ಈ ಸಿನಿಮಾಗಳನ್ನ ನೋಡ್ಬಿಟ್ಟು ಯಶಸ್ವಿ ಮಾಡಿ ನಮ್ಮ ಕನ್ನಡ ಚಿತ್ರರಂಗನ ಇನ್ನೊಂದು ಲೆವೆಲ್ ಕರ್ಕೊಂಡೋಗಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಪಾಲ್ಗುಣಿ ಮತ್ತು ಕಸ್ಟಡಿ ಸಿನಿಮಾ ಟ್ರೇಲರ್ ನೋಡಿದೆ, ತುಂಬ ಚೆನ್ನಾಗಿದೆ. ನಾಗೇಶ್ ಸರ್ ಅವರು ಇನ್ನೂ ಮತ್ತೊಂದಷ್ಟು ಸಿನಿಮಾಗಳು ಮಾಡಿ ಪ್ರೊಡ್ಯೂಸು. 8ನೇ ತಾರೀಕು ಸಿನಿಮಾ ರಿಲೀಸ್ ಇದೆ, ಕಸ್ಟಡಿ ಮತ್ತು ಪಾಲ್ಗುಣಿದು. ಎಲ್ಲ ತಂಡದವ್ರಿಗೂ ಒಳ್ಳೆಯದಾಗಲಿ. All the best.